ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ, ಸಜ್ಜನರಿಗೆ ನನ್ನ ನಮಸ್ಕಾರ. ಇವತ್ತು Sathkatha Sourabhaದಲ್ಲಿ ಜ್ಞಾನ ವಿಜ್ಞಾನಕ್ಕೆ ನಮ್ಮ ಪೂರ್ವಿಕರು, ಅಂದರೆ ನಮ್ಮ ವೈದಿಕ ಪ್ರಪಂಚದಲ್ಲೇ ಇತಿಹಾಸದಲ್ಲಿ ನಮ್ಮ ಪೂರ್ವಿಕರು ಋಷಿಮುನಿಗಳು ಜ್ಞಾನ ವಿಜ್ಞಾನಕ್ಕೆ ಕೊಟ್ಟಂತ ಕೊಡುಗೆಗಳ ಬಗ್ಗೆ ಮಾತಾಡೋಣ. ಇವತ್ತಿನ ಜಗತ್ತಲ್ಲಿ ಆಧುನಿಕತೆ ತುಂಬ ಮುಂದುವರೆದಿದೆ. ಆದರೆ ನಮ್ಮ ಶಿಕ್ಷಣ ವ್ಯವಸ್ಥೆ, ನಮ್ಮ ಯುವ ಪೀಳಿಗೆ ಆಗಲಿ, ಮಕ್ಕಳಾಗಲಿ, ನಾವಾಗಲಿ, ನಮ್ಮ ಶಿಕ್ಷಣ ವ್ಯವಸ್ಥೆ ಆಗಲಿ, ಪೂರ್ವಾಗ್ರಹದಿಂದ ಈ ಲಿಬರಿಸಮ್ ಅನ್ನೋ ಲಿಬರಲಿಸಮ್ ಅನ್ನೋ ಒಂದು ವೈಚಾರಿಕತೆ ಮತ್ತು ಮಾರ್ಕ್ಸ್ವಾದಗಳ ಪ್ರಚೋದಿತ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಗುಲಾಮರಾಗಿದ್ದೀವಿ. ಅದರ ವಿಚಾರವನ್ನು ನಾವು ಬಹಳ ತಲೆಗೆ ಹಾಕ್ಕೊಂಡು ನಾವು ಅದೇ ಸರಿ ಅನ್ನುವಂಥ ಒಂದು ವೈಚಾರಿಕ ಮನೋಭಾವ, ನಮ್ಮದೇ ಸರಿ ಅನ್ನುವಂಥ ಒಂದು ವಾದವಾಗಿ ನಾವಿವತ್ತು ನಿಂತಿದ್ದೀವಿ. ಇದು ನಮ್ಮ ದುರಾದೃಷ್ಟಕರ ನಮ್ಮ ದೇಶದ್ದು. ಮೊದಲೇ ಹೇಳಿದಂತೆ ಜಗತ್ತಿನ ಇತಿಹಾಸ ಬಹಳ ದೀರ್ಘವಾದದ್ದು. ಖಚಿತ ಇತಿಹಾಸವೇ ಗೊತ್ತಿಲ್ಲವೆಂದ ಮೇಲೆ ನಾವು ಈ ಯುರೋಪ್ ಕೇಂದ್ರದ ಒಂದು ಇತಿಹಾಸಕಾರರು, ಜ್ಞಾನಿ ವಿಜ್ಞಾನಿಗಳೆಲ್ಲ ನಮ್ಮಿಂದಲೇ ಬಂದದ್ದು ಈ ಆವಿಷ್ಕಾರಗಳು ಒಂದು ಪುಂಖಾನುಪುಂಖವಾಗಿ ಕತೆಗಳನ್ನು ಹೇಳಿ ತಮ್ಮಿಂದಲೇ ಜಗತ್ತಿನ ವಿಕಾಸವಾಯಿತು ಅಂತ ಬೊಬ್ಬೆ ಹಿಡಿತಾರೆ. ನಾವು ಭಾರತೀಯರು ಮೌನವಾಗಿ ಇದನ್ನೆಲ್ಲ ಒಪ್ಪಿಬಿಟ್ಟಿದ್ದೀವಿ. ನಮ್ಮದು ವಿಪರ್ಯಾಸ. ಅಗಸ್ತ್ಯರು, ವಶಿಷ್ಠರಂತಹ ಮಹಾಮುನಿಗಳು ತಮ್ಮ ಗ್ರಂಥಗಳಲ್ಲಿ ಜ್ಞಾನ ಮತ್ತು ವಿಜ್ಞಾನ ಎರಡು ಎಂಬ ಎರಡು ಪದಗಳನ್ನ ಬಹಳ ವಿಶಿಷ್ಟವಾಗಿ ವರ್ಣನೆ ಮಾಡ್ತಾರೆ. ಹೇಗೆ ವರ್ಣನೆ ಮಾಡ್ತಾರೆ ಅಂತಂದ್ರೆ, ಜ್ಞಾನವೆಂದರೆ ಅವ್ರು ಹೇಳೋದು, ಜ್ಞಾನವೆಂದರೆ ಜಗತ್ತಿನ ಮೂಲ ಶಕ್ತಿಯನ್ನ ಮತ್ತು ನಮ್ಮ ಅರಿವಿನ ಮೂಲ ಪ್ರಜ್ಞೆಯನ್ನ ತಿಳಿಯೋದು. ವಿಜ್ಞಾನ ಎಂದರೆ ನಮ್ಮ ತಿಳುವಳಿಕೆಯನ್ನ ಕುರಿತು ಮಾಡುವ ವಿಚಾರ ಅಂತ ಹೇಳ್ತಾರೆ. ಸರಿ ಅಲ್ವಾ ಇದು? ಅವರ ಆಲೋಚನೆ ಎಷ್ಟು ಚೆನ್ನಾಗಿದೆ ನೋಡಿ. ಅಗಸ್ತ್ಯರ ಕೊಡುಗೆ ಒಂದಾ ಎರಡ ನಾವು ಹೇಳಬೇಕಾದ್ರೆ, ಖಗೋಳಶಾಸ್ತ್ರ, ಲೋಹಶಾಸ್ತ್ರ, ವೈದ್ಯಶಾಸ್ತ್ರ, ವಾಸ್ತುವಿನ್ಯಾಸ, ತಂತ್ರಜ್ಞಾನ, ಜ್ಯೋತಿಷ್ಯಶಾಸ್ತ್ರ, ಶಿಲ್ಪಶಾಸ್ತ್ರ, ಒಂದಾ ಎರಡ ಅವರ ಆವಿಷ್ಕಾರಗಳು. ಎಲ್ಲ ಮಹಾನ್ ಕೊಡುಗೆಗಳನ್ನು ಇತಿಹಾಸಕಾರರು ಮರೆತು ಬಿಟ್ರಾ ಅನ್ನೋದೇ ದೊಡ್ಡ ಸೋಜಿಗ. ಅಗಸ್ತ್ಯರು ಹೇಳಿರುವ ಸಿದ್ಧವೈದ್ಯ ಪದ್ಧತಿ, ಶಸ್ತ್ರಚಿಕಿತ್ಸೆ ವಿವರಣೆಗಳು ಎಲ್ಲ ನೋಡ್ತಿದ್ರೆ ಬಹಳ ಆಶ್ಚರ್ಯವಾಗತ್ತೆ. ಆಗಿನ ಕಾಲಕ್ಕೆ ಸಾವಿರಾರು, ಐದು ಸಾವಿರ ವರ್ಷ, ಆರು ಸಾವಿರ ವರ್ಷ ಹಿಂದೆ ಏನೂ ಲ್ಯಾಬೊರೇಟರಿಗಳಿರಲಿಲ್ಲ, ಆರ್ ಎನ್ ಡಿ ಸೆಂಟರ್ಗಳಿರಲಿಲ್ಲ.
ಯಾವ ಸಲಕರಣೆಗಳು ಇರಲಿಲ್ಲ ಸಂಶೋಧನೆ ಮಾಡಲಿಕ್ಕೆ. ಆಗಿನ ಕಾಲಕ್ಕೆ ನಮ್ಮ ಋಷಿಮುನಿಗಳು, ನಮ್ಮ ವೈದಿಕ ಪರಂಪರೆ, ಸನಾತನ ಧರ್ಮದಲ್ಲಿ ಬಂದಂತಹ ಋಷಿಮುನಿಗಳು ಎಂತೆಂಥ ಆವಿಷ್ಕಾರಗಳನ್ನ ಮಾಡಿದ್ರು ಅನ್ನೋದಕ್ಕೆ ನಿಮಗೊಂದು ಎರಡು ಉದಾಹರಣೆಗಳನ್ನು ನಾನು ಕೊಡಲಿಕ್ಕೆ, ನಿಮ್ಮ ಮುಂದೆ ತಂದಿಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮಲ್ಲಿ ವೈದ್ಯರು, ಈಗಿನ ಕಾಲದ ವೈದ್ಯರು ಈ I V F ಮತ್ತು ಪ್ರಣಾಳ ಶಿಶು ಎಂಬ ತಂತ್ರಜ್ಞಾನವನ್ನು ಕಂಡುಹಿಡಿದು I V F, I U ನೀವೆಲ್ಲ ಕೇಳಿರ್ತೀರ, ಫರ್ಟಿಲಿಟಿ ಸೆಂಟರ್ಗಳಲ್ಲಿ ಕೇಳಿರ್ತೀರ. ಎಷ್ಟೋ ಫರ್ಟಿಲಿಟಿ ಸೆಂಟರ್ಗಳು ಇವಾಗ ಏರಿಯಾ ಏರಿಯಾಗ ಒಂದೊಂದು ಫರ್ಟಿಲಿಟಿ ಸೆಂಟರ್ಗಳು ಶುರು ಆಗಿವೆ. ಸಂತಾನ ಖಿನ್ನತೆಯನ್ನು ನಿವಾರಣೆಗಾಗಿ I V F, I U E, ICSI ಅನ್ನೋ ಸಾಕಷ್ಟು ಚಿಕಿತ್ಸೆಗಳು ನಮಗಿವಾಗ ಕಾಣಸಿಗ್ತದೆ. ಆದರೆ ಎಲ್ಲ ವೈದ್ಯರು ಹೇಳೋದು ಇದು ನಮ್ಮ ಆವಿಷ್ಕಾರ, ತಂತ್ರಜ್ಞಾನ ಮುಂದುವರೆದಿದೆ, ವೈದ್ಯಕೀಯ ಜಗತ್ತು ಬಹಳ ಮೈಲಿಗ ಮೈಲಿಗಲ್ಲನ್ನ ತಮ್ಮ ದಾಪುಗಾಲಿನತ್ತ ಚಲಿಸಿ ಮೈಲಿಗಲ್ಲನ್ನ ದಾಟಿದೆ, ನಮ್ಮ ಆವಿಷ್ಕಾರ ನೋಡಿ ನೈಂಟಿ ನೈನ್ ಪರ್ಸೆಂಟು ಫರ್ಟಿಲಿಟಿಯನ್ನು ಗ್ಯಾರಂಟಿ ಕೊಡ್ತೀವಿ ನಾವು ಅಂತ ಬಹಳ ಒಂದು ಜಂಬ ಕೊಚ್ಚುತ್ತಾರೆ ಇವತ್ತು ವೈದ್ಯರು. ನೋಡಿ, ಐದು ಸಾವಿರ ಆರು ಸಾವಿರ ವರ್ಷಗಳ ಹಿಂದೆ ಜಗತ್ತಿನ ಮೊತ್ತ ಮೊದಲ ಪ್ರಣಾಳ ಶಿಶು ಕುಂಭಸಂಭವ ಅಗಸ್ತ್ಯರದ್ದು ಅಂತ ನಮಗೆ ಗೊತ್ತಾಗ್ತದೆ. ಆಧುನಿಕ ಜಗತ್ತಿನಲ್ಲಿ ಪ್ರಣಾಳ ಶಿಶು ಜನನ ಅಥವಾ I V F ಮೂಲಕ, I V F I U E ಮೂಲಕ ಗರ್ಭಧಾರಣೆಯ ನಂತರ ಜನಿಸಿದ ಮೊದಲ ಮಗು ನಮಗೆ ಇತಿಹಾಸದಲ್ಲಿ ನಮಗೆ ಗೊತ್ತಾಗೋದು ಮಗು ಲೂಯಿಸ್ ಜಾಯ್ ಬ್ರೌನ್ ಅನ್ನುವಂಥ ಒಂದು ಮಗು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಜುಲೈ ಇಪ್ಪತ್ತೈದನೇ ತಾರೀಕು ಆಗತ್ತೆ ಅಂತ ನಮಗೆ ಜಗತ್ತಿಗೆ ಗೊತ್ತಾಗತ್ತೆ. ಆಕೆ ಜನನವನ್ನ ವೈದ್ಯಕೀಯ ಜಗತ್ತು ಇಪ್ಪತ್ತನೇ ಶತಮಾನದ ವೈದ್ಯಕೀಯ ಪ್ರಗತಿ ಅಂತ ಹೇಳಿ ಅದು ಸ್ಮರಣಾತಿಕ ದಿನ ಎಂದ ಒಂದು ಸ್ಮರಣಾ ಏನು ಸ್ಮರಣಾತ್ಮಕವಾದ ದಿನ ಅಂತ ಘೋಷಣೆ ಮಾಡಿಬಿಡ್ತಾರೆ ವೈದ್ಯಕೀಯರು. ಯಾವಾಗ? ಜುಲೈ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಮೊದಲ ಪ್ರಣಾಳ ಶಿಶು ಲೂಯಿಸ್ ಜಾಯ್ ಬ್ರೌನ್ ಅನ್ನೋ ಒಂದು ಮಗು ಅಂತ ವೈದ್ಯಕೀಯ ಜಗತ್ತದನ್ನ ಸ್ಮರಣಾತ್ಮಕ ದಿನ ಅಂತ ಹೇಳುತ್ತೆ. ಈ ಮಗು ಲೂಯಿಸ್ ಜಾಯ್ ಬ್ರೌನು ಲಂಕಾಶೈರ್ನ ಓಲ್ಡ್ ಹ್ಯಾಮ್ ಜನರಲ್ ಆಸ್ಪತ್ರೆಯಲ್ಲಿ ಜನಿಸುತ್ತೆ. ಅದು ಜನಿಸಿದಾಗ ಎರಡು ಪಾಯಿಂಟ್ ಆರು ಕೆ ಜಿ ತೂಕ ಇರುತ್ತೆ ಆ ಮಗು. ಇದು ಹುಟ್ಟಿದ್ದು ಅದೇ ಏನು ಪ್ರಣಾಳ ಪ್ರಣಾಳ ಶಿಶು ಅಥವಾ I V F ಅಂತ ಹೇಳ್ತಾರೆ ಅದ್ರ ಮೂಲಕ. ಪೋಷಕರಾದ ಲೆಸ್ಸಿ ಮತ್ತು ಜಾನ್ ಬ್ರೌನ್, ಆ ಮಗುವಿನ ಪೋಷಕರು ಒಂಬತ್ತು ವರ್ಷಗಳಿಂದ ಗರ್ಭಧಾರಣೆ ಆಗಿರಲ್ಲ, ಅವರಿಗೆ ಮಗು ಹುಟ್ಟಿರಲ್ಲ, ಮದುವೆ ಒಂಬತ್ತು ವರ್ಷ ಆಗಿರುತ್ತೆ. ಪ್ರಯತ್ನ ಪಟ್ಟಿರ್ತಾರೆ, ಎಷ್ಟೋ ರೀತಿ ಪ್ರಯತ್ನ ಪಟ್ಟು ಎಷ್ಟೋ ಚಿಕಿತ್ಸೆಗಳು ತಗೊಂಡು ಸೋತಿರ್ತಾರೆ. ನಂತರ ಈ ವಿಧಿವಿಧಾನಗಳನ್ನ ಮಗುವನ್ನು ನೀನು ಆವಿಷ್ಕಾರ ಮಾಡಿ, ಒಂದು ವೈದ್ಯಕೀಯ ಜಗತ್ತಲ್ಲಿ ಆವಿಷ್ಕಾರ ಮಾಡಿ ಈ ವಿಧಾನವನ್ನ ಉಪಯೋಗಿಸಿ ಒಂದು ಮಗುವನ್ನ ಪಡಿತಾರೆ. ಆಗಿನ ಕಾಲಕ್ಕೆ ವಿಶ್ವದಾದ್ಯಂತ ಸದ್ದು ಮಾಡಿತ್ತು. ಮತ್ತೆ ಇಡೀ ವಿಶ್ವವೇ, ನಮ್ಮ ಭಾರತವೂ ಸೇರಿ ವಿಶ್ವ ಸಂಭ್ರಮ ಪಟ್ಟಂತ ಒಂದು ಆವಿಷ್ಕಾರ ಆಯಿತು. ಆದರೆ ಸೋಜಿಗ ಎಂದರೆ ನೋಡಿ, ಇತಿಹಾಸದಲ್ಲಿ ನಮ್ಮ ಪುರಾಣ ಪುರಾತನ ವೇದ ಪುರಾಣ ಗ್ರಂಥಗಳಲ್ಲಿ ಮಹಾನ್ ಮಹರ್ಷಿಗಳಾದ ಅಗಸ್ತ್ಯರು ಮತ್ತು ಅವರ ನಂತರ ವಶಿಷ್ಠರು ಹುಟ್ಟಿದ್ದು ಕುಂಭದಿಂದಲೇ, ಒಂದು ಮಡಿಕೆಯಿಂದ. ರಾಮಾಯಣದಲ್ಲಿ ಉಲ್ಲೇಖ ಇದೆ.
ಪ್ರಜಾಪತಿಯ ಬ್ರಹ್ಮನ ಪುತ್ರ ಮರೀಚಿ. ಈ ಮರೀಚಿಯ ಮಗ ಕಶ್ಯಪರಿಗೆ ಅದಿತಿಯಲ್ಲಿ ಮಿತ್ರಾವರುಣರೆಂಬ ಯಮಳರು ಜನಿಸ್ತಾರೆ. ಈ ಮಿತ್ರಾವರುಣರು ಒಮ್ಮೆ ಭವ್ಯವಾದ ಯಾಗ ಮಾಡ್ತಾ ಇರ್ತಾರೆ. ಎಲ್ಲಾ ದೇವಾನು ದೇವತೆಗಳನ್ನ ಆ ಯಾಗಕ್ಕೆ ಆಹ್ವಾನಿಸಿರ್ತಾರೆ. ಮುನಿಗಳು, ಋಷಿಮುನಿಗಳನ್ನೆಲ್ಲ, ಪಿತೃದೇವತೆಗಳನ್ನೆಲ್ಲ ಆಹ್ವಾನಿಸಿರ್ತಾರೆ. ಅಲ್ಲಿಗೆ ಅಪ್ಸರೆಯರಲ್ಲಿ ಅತಿ ಸುಂದರಳಾದ ಊರ್ವಶಿ ಬರ್ತಾಳೆ. ದೀಕ್ಷಬದ್ಧರಾದ ಮಿತ್ರಾವರುಣರು ಈ ಊರ್ವಶಿಯ ಸೌಂದರ್ಯವನ್ನ ನೋಡಿ, ಅದು ನೋಡಿದ ಮಾತ್ರದಿಂದಲೇ ಅವರ ಮನಸ್ಸಿಗೆ ಒಂದು ವಿಕಾರ, ಮನೋವಿಕಾರ ಉಂಟಾಗ್ತದೆ. ಕಠೋರವಾಗಿ ನಿಷ್ಠೆಯಿಂದ ಆಚರಿಸಿದ ಬ್ರಹ್ಮಚರ್ಯ ಸ್ವಲ್ಪ ತುಸು ಹೊತ್ತು ಸಡಿಲಗೊಂಡು ಅವರಿಬ್ಬರಿಗೂ, ಮಿತ್ರಾವರುಣರಿಬ್ಬರಿಗೂ ವೀರಸ್ಖಲನವಾಗತ್ತೆ. ಅದನ್ನ ಕುಂಭವೊಂದರಲ್ಲಿ ರಕ್ಷಿಸ್ತಾರೆ. ಅದರಿಂದ ಹುಟ್ಟಿದ ಮೊದಲ ಶಿಶುವೇ ನಮ್ಮ ಗುರು ಅಗಸ್ತ್ಯರು. ಅದಕ್ಕೆ ಅವರಿಗೆ ಕುಂಭಸಂಭವರು ಅಂತ ನಾವು ಕರಿತೇವೆ. ನಂತರ ಹುಟ್ಟಿದವರು ವಶಿಷ್ಠರು. ಅಗಸ್ತ್ಯರು ಮತ್ತು ವಶಿಷ್ಠರು ದ್ರವಾಂಶವಿರುವ ಮಡಿಕೆಯಿಂದ ಜನಿಸಿದ ಮೊದಲು ಮೊದಲ ಟೆಸ್ಟ್ ಟ್ಯೂಬ್ ಅವಳಿ ಮಕ್ಕಳು ಅಂತ ನಮಗೆ ಇತಿಹಾಸದಲ್ಲಿ ಗೊತ್ತಾಗ್ತದೆ. ನೋಡಿ, ಮಹಾಭಾರತ ಕಾಲದಲ್ಲೂ ವೇದವ್ಯಾಸ ದೇವರು ನೂರ ಒಂದು ಕೌರವಾದಿಗಳನ್ನ ಗಾಂಧಾರಿ ತನ್ನ ಆ ಗರ್ಭವನ್ನ ಆ ಗುದ್ದುಕೊಂಡು ಆ ಗುದ್ದಿದಾಗ ಇದು ಏನಾಗತ್ತೆ, ಆ ಗರ್ಭ ಜಾರಿ ಹೋಗತ್ತೆ. ಆ ಜಾರಿ ಹೋದ ಗರ್ಭವನ್ನ ನೂರ ಒಂದು ಪಿಂಡಾಂಡಗಳಾಗಿ ಮಾಡಿ, ಪಿಂಡಗಳನ್ನಾಗಿ ಮಾಡಿ ವೇದವ್ಯಾಸ ದೇವರು ನೂರ ಒಂದು ಮಡಿಕೆಯಲ್ಲಿ, ತುಪ್ಪದ ಮಡಿಕೆಯಲ್ಲಿ, ಗಡಿಗೆಯಲ್ಲಿ ಇಟ್ಟು ಅದನ್ನ ಬೆಳೆಸ್ತಾರೆ. ಇದೆಲ್ಲ ನಾವು ನೋಡಿದೀವಿ, ಮಹಾಭಾರತದಲ್ಲಿ ನೋಡಿದೀವಿ. ಅಗಸ್ತ್ಯರು ಮತ್ತೆ ವಶಿಷ್ಠರ ವಿಚಾರ ರಾಮಾಯಣದಲ್ಲಿ ನೋಡಿದೀವಿ. ಅದಕ್ಕಿಂತ ಒಂದು ರೋಚಕವಾದ ವಿಚಾರ agasthya samhita ಯಲ್ಲಿ ಅಗಸ್ತ್ಯರ ರಾಸಾಯನಿಕ ಶಾಸ್ತ್ರದ ಬಗ್ಗೆ ಒಂದು ರಹಸ್ಯವನ್ನು ತಿಳ್ಕೊಡ್ತಾರೆ ವೀಕ್ಷ ಸಜ್ಜನರೇ. ಅಗಸ್ತ್ಯರ ಸಂಹಿತೆ ಭಾರತೀಯ ವೇದಗಳಲ್ಲಿ ಉಲ್ಲೇಖವಾದ ಅಗಸ್ತ್ಯ ಮಹರ್ಷಿಗಳ ಕೃತಿ. ಈ ಕೃತಿಯಲ್ಲಿ ವಿದ್ಯುತ್ ಬ್ಯಾಟ್ರಿ ನಾವೇನ್ ಬಳಸ್ತೀವಿ, ಯು ಪಿ ಎಸ್ಗೆ ವಿದ್ಯುತ್ ಬ್ಯಾಟ್ರಿಗಳನ್ನ ನಾವು ಬಳಸ್ತೀವಿ. ಯು ಪಿ ಎಸ್ ಎಲ್ಲರ ಮನೆಯಲ್ಲಿ ಯು ಪಿ ಎಸ್ ಇರುತ್ತೆ ನೋಡಿ. ಒಂದು ಕರೆಂಟ್ ಹೋದ್ರೆ ಯು ಪಿ ಎಸ್ ಬ್ಯಾಕಪ್ ತಗೋತಾ ಇದೀವಿ ನಾವು ಇವತ್ತು. ಇದನ್ನ ಈಗಿನ ಕಾಲದ ಆವಿಷ್ಕಾರ ಅಂತ ನಾವು ತಪ್ಪು ತಿಳುವಳಿಕೆ ತಿಳಿದಿದ್ದೀವಿ. ಇದರಲ್ಲಿ ವಿದ್ಯುತ್ ಬ್ಯಾಟ್ರಿನ ತಯಾರಿಸುವ ವಿಧಾನವನ್ನ ಅಗಸ್ತ್ಯರು ಅವತ್ತೇ ಕೊಟ್ಟಿದ್ರು. ಅಷ್ಟು ಮಾತ್ರವಲ್ಲದೆ ನೀರನ್ನ ಆಮ್ಲಜನಕ ಮತ್ತು ಹೈಡ್ರೋಜನ್ ಆಗಿ ವಿಭಜಿಸುವ ಒಂದು ಒಂದು ವಿಧಾನವನ್ನು ಹೇಳಿದ್ದಾರೆ. ವಿಶೇಷವೆಂದರೆ ಆಧುನಿಕ ಬ್ಯಾಟರಿ ಕೋಶವು ವಿದ್ಯುತ್ ಉತ್ಪಾದಿಸುವ ವಿಧಾನ ಅಗಸ್ತ್ಯರ ವಿಧಾನವನ್ನು ಹೋಲುತ್ತೆ. ವಿದ್ಯುತ್ ಉತ್ಪಾದನೆಗಾಗಿ ಅಗಸ್ತ್ಯರು ಕೆಳಗಿನ ವಸ್ತುಗಳನ್ನು ಬಳಸಬೇಕು ಎನ್ನುವ ವಿಚಾರವನ್ನು ಕೂಡ ನಾವು ಅಗಸ್ತ್ಯ ಸಂಹಿತೆಯಲ್ಲಿ ಕೇಳ್ತೀವಿ. ಒಂದು ಮಣ್ಣಿನ ಮಡಿಕೆ, ತಾಮ್ರದ ತಡಿಕೆ, ಕಾಪರ್ ಸಲ್ಫೇಟ್, ಒಡಮರದ ಹುಡಿ ಅಥವಾ ಧೂಳು ಅಥವಾ ಸತ್ತು ಅಂತ ಹೇಳುತ್ತೆ. ಇದನ್ನೆಲ್ಲ ಬಳಸಿ ಮಾಡ್ಬೋದು ಅಂತ ಹೇಳ್ತಾರೆ. ಇದನ್ನ ನಾನು ಏನೋ ಒಂದು ಇದರಿಂದ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ. ವಸಿಷ್ಠ ಸಂಹಿತೆಯ ಒಂದು ಶ್ಲೋಕದ ಪ್ರಮಾಣ ಇದೆ. ಸಂಸ್ಥಾಪ್ಯ ಮೃಣ್ಮಯೇ ಪಾತ್ರೆ ತಾಮ್ರಪಾತ್ರಂ ಸುಷಾಂಸ್ಕೃಮೆ ಚಾದಯೇಚಿ ಕಿಘ್ರೀವೇಣ ಚಾರ್ಧಾಭಿ ಕಾಷ್ಟಪಾಂಶುಭಿಃ ದಸ್ತಲೋಷ್ಠೋ ನಿಧಾತ್ಪಯ ಪಾರದಾಶ್ಚಾದಿ ತತಃ ಸಂಯೋಗ ಜಾ ಸಂಯೋಗ ಸಂಯೋಗ ಜಾಯತೆ ತೇಜೋ ಮಿತ್ರಾವರುಣ ಸಂಹಿತಂ ಅಂತ ಒಂದು ಸಂ Agasthya samhita ಯಲ್ಲಿ ನಮ್ಮ ಪ್ರಮಾಣ ಸಿಗ್ತದೆ. ಇದರ ಅರ್ಥ ವಿವರಿಸ್ತೀನಿ ಕೇಳಿ. ಚೆನ್ನಾಗಿ ಸ್ವಚ್ಛಗೊಳಿಸಿದ ತಾಮ್ರದ ತಟ್ಟೆ, ಅದನ್ನು ತೆಗೆದುಕೊಂಡು ಮಣ್ಣಿನ ಪಾತ್ರೆಯಲ್ಲಿ ಇರಿಸಬೇಕು. ಇದನ್ನು ಮೊದಲು ತಾಮ್ರದ ಸಲ್ಫೇಟ್ ಮತ್ತು ನಂತರ ತೇವಾಂಶದ ಮರದ ಪುಡಿ ಅಥವಾ ಹುಡಿ ಮೂಲಕ ಮುಚ್ಚಿ ಅದರ ನಂತರ ಧ್ರುವೀಕರಿಸಿದ ಧ್ರುವೀಕರಣವನ್ನು ತಪ್ಪಿಸಲು ಮರದ ಪುಡಿ ಮೇಲೆ ಪಾದರಸ ಸಂಯೋಜಿತವಾದಂತಹ ಸತುವಿನ ಹಾಳೆಯನ್ನಿಟ್ಟಾಗ ಆಗುವ ಸಂಪರ್ಕವು ಮಿತ್ರಾವರುಣ ಅವಳಿ ಹೆಸರಿನಿಂದ ಕರೆಯಲ್ಪಡುವ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಈ ಪ್ರವಾಹದಿಂದ ನೀರನ್ನು ಪ್ರಾಣವಾಯು ಮತ್ತು ಉದಾನವಾಯು ಎಂದು ವಿಭಜಿಸಲಾಗುತ್ತದೆ. ನೂರು ಜಾಡಿಗಳ ಸರಪಳಿಯು ಅತ್ಯಂತ ಪರಿಣಾಮಕಾರಿ ಶಕ್ತಿಯನ್ನು ನೀಡುತ್ತದೆ ಅಂತ ಹೇಳಲಾಗಿದೆ. Agasthya samhita ಯ ಪ್ರಕಾರ ಕೋಶವನ್ನು ತಯಾರಿಸಿ ಅಳತೆ ಮಾಡಿದಾಗ ಅದು ಓಪನ್ ಸರ್ಕ್ಯೂಟ್ ವೋಲ್ಟೇಜನ್ನು one point one three eight volt ಆಗಿ ಮತ್ತು ಶಾರ್ಟ್ ಸರ್ಕ್ಯೂಟ್ ಪ್ರವಾಹವನ್ನು ಇಪ್ಪತ್ತು ಮೂರು ಎಂ ಎ ಆಗಿ ನಮಗೆ ನೀಡುತ್ತದೆ. ನಾವು ನೂರು ಮಣ್ಣಿನ ಮಡಿಕೆಗಳ ಶಕ್ತಿಯನ್ನು ನೀರಿನ ಮೇಲೆ ಬಳಸಬೇಕು. ಅದನ್ನು ಬಳಸಿದಾಗ ನೀರು ಅದರ ರೂಪವನ್ನು ಜೀವ ನೀಡುವ ಆಮ್ಲಜನಕ ಮತ್ತು ತೇಲುವ ಜಲಜನಕವನ್ನ ವಿಭಜಿಸ್ತದೆ, ಬದಲಾಯಿಸ್ತದೆ. ಅನೇನ ಜಲಭಂಗೋಸ್ತಿ ಅನೇನ ಜಲಭಂಗೋಸ್ತಿ ಪ್ರಾಣೋದಾನೇಶು ವಾಯುಷು ಏವಂ ಶತಾನಾಂ ಕುಂಭಾನಂ ಸಂಯೋಗ ಕಾರ್ಯಕೃತ್ ಸ್ಮೃತಃ. ನಾವು ನೂರು ಮಣ್ಣಿನ ಮಡಿಕೆಗಳ ಶಕ್ತಿಯನ್ನು ನೀರಿನ ಮೇಲೆ ಬಳಸಿದರೆ ನೀರು ಅದರ ರೂಪವನ್ನು ಜೀವ ನೀಡುವ ಆಮ್ಲಜನಕ ಮತ್ತು ತೇಲುವ ಹೈಡ್ರೋಜನ್ ಆಗಿ ಬದಲಾಯಿಸ್ತದೆ. ವಾಯುಬಂಧಕ ವಸ್ತ್ರೇಣ ನಿಬದ್ಧೋಯಂ ಮಸ್ತಕೆ ಉದಾನ ಸ್ವಲ ಉದಾನ ಸ್ವಲಘುತ್ವೇ ಬಿಭರ್ತ್ಯಾಕಾಶ ಯಾನಕಂ. ಗಾಳಿ ಹೊರಹೋಗದಂತೆ ತಡೆದ ಬಲವಾಗಿ ಕಟ್ಟಲ್ಪಟ್ಟ ಬಟ್ಟೆಯಲ್ಲಿ ಜಲಜನಕವಿದ್ದಾಗ ಅದನ್ನು ವಾಯುಬಲವಿಜ್ಞಾನದಲ್ಲಿ ಬಳಸಬಹುದು. ಅಂದರೆ ಅದು ಗಾಳಿಯಲ್ಲಿ ಹಾರುತ್ತದೆ. ಇದನ್ನು ಹೈಡ್ರೋಜನ್ ಬಲೂನ್ ಅಂತ ನಾವು ಹೇಳ್ತೀವಿ. ಇಂದು ಇಂಧನ ವಿದ್ಯುತ್ ಬ್ಯಾಟರಿಯ ಸೂತ್ರವಾಗಿದೆ ಎಂಬುದು ಸ್ಪಷ್ಟವಾಗುತ್ತೆ ನಮಗೆ. ಮೊದಲು ನಮ್ಮಲ್ಲಿ ಇಂಧನ ಇರುವಂಥ ಒಂದು ಜನರೇಟರ್ಗಳು ಅಂತ ಹೇಳ್ತಾ ಇದ್ವಿ. ಆಮೇಲೆ ನಂತರ ಈ dry battery, dry cell battery ಮತ್ತೆ ನೀರಿನ ಒಂದು ಇದರಿಂದ ನಾವು ಬ್ಯಾಟ್ರಿಗಳನ್ನ ಕಂಡುಹಿಡಿದ್ವಿ.
ಇಂದಿನ ಅನೇಕ ಆಧುನಿಕ ತಂತ್ರಗಳನ್ನ ಪ್ರಾಚೀನ ಗ್ರಂಥಗಳಲ್ಲಿ ನೋಡಿ, ಈ ಬ್ಯಾಟ್ರಿ ಸಿಸ್ಟಮ್ ಅನ್ನ ಅವತ್ತೇ ನೋಡಿ ಐದ್ ಸಾವಿರ ಆರು ಸಾವಿರ ವರ್ಷಗಳಿಂದ ಅಗಸ್ತ್ಯ ಸಂಹಿತೆಯಲ್ಲಿ ನಮ್ಗೆ ಸಿಗ್ತದೆ. ಅಗಸ್ತ್ಯರ ಆವಿಷ್ಕಾರ ನೋಡಿ ಆಗಿನ ಕಾಲಕ್ಕೆ ಎಷ್ಟು ವೈಜ್ಞಾನಿಕವಾಗಿ ತಿಳಿಸ್ಕೊಟ್ಟಿದ್ದಾರೆ. ಆಗೆಲ್ಲ ಏನಿತ್ರಿ, ಏನಿತ್ತು ಅವಾಗ? ಒಂದೊಂದು ಆ ಆಗ್ಲೇ ಹೇಳಿದಾಗೆ ಒಂದು ಲ್ಯಾಬೊರೇಟರಿಗಳಿತ್ತ, ಒಂದು ಟೆಸ್ಟ್ ಸೆಂಟರ್ಗಳಿತ್ತ, ಒಂದು ಆರ್ ಎನ್ ಡಿ ಸೆಂಟರ್ಗಳಿತ್ತ. ಇದರಲ್ಲೇ ಗೊತ್ತಾಗ್ತದೆ ನೋಡಿ, ನಮ್ಮ ವೈದಿಕ ಪರಂಪರೆಯಲ್ಲಿ ಬಂದಂತಹ ಋಷಿಮುನಿಗಳು ಜ್ಞಾನ ವಿಜ್ಞಾನಕ್ಕೆ ಎಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಎಷ್ಟು ಆವಿಷ್ಕಾರಗಳನ್ನ ಮಾಡಿದ್ದಾರೆ ಅನ್ನೋದು ನಮಗೆ ಓದಿದಾಗ ಗೊತ್ತಾಗ್ತದೆ. ಹಾಗಾಗಿ ಕೆಲವರು ಏನು ಎಡಪಂಕ್ತಿಯರು ಹೇಳ್ತಾರೆ, ಇಂಥ ಆಧುನಿಕತೆ ತಂತ್ರಜ್ಞಾನ ಬೆಳೆದಿರುವಂಥ ಈಗಿನ ಪ್ರಪಂಚದಲ್ಲೂ ಈ ವೈದಿಕ ಪರಂಪರೆ ಅನುಷ್ಠಾನಗಳೆಲ್ಲ ನಾವು ಮಾಡಬೇಕಾ, ಇವೆಲ್ಲ ಮೌಢ್ಯಗಳು, ಇವೆಲ್ಲ ಆ ಅಪನಂಬಿಕೆ ಅಪನಂಬಿಕೆಗಳಿವೆಲ್ಲ, ಈ ಒಂದು ಮೂಢನಂಬಿಕೆಗಳು ತುಂಬಿರುವಂತಹ ವೈದಿಕ ಪರಂಪರೆ ಆಚರಣೆಗಳನ್ನು ನಾವು ನಿಲ್ಲಿಸಬೇಕು ಅಂತ ಈ ಎಡಪಂಕ್ತಿಯವರು, ಅವರು ಇವರು ವಿಚಾರವಾದಿಗಳು, ಸೋಕಾಲ್ಡ್ ಬುದ್ಧಿಜೀವಿಗಳು, ಲದ್ದಿಜೀವಿಗಳು ಇದನ್ನೆಲ್ಲ ಹೇಳ್ತಿರ್ತಾರೆ. ಓದಿ ಬನ್ನಿ, ಅಗಸ್ತ್ಯ ಸಂಹಿತೆಗಳನ್ನ ಓದಿ. ಋಷಿಮುನಿಗಳು ನಮ್ಮ ಜಗತ್ತಿಗೆ ಕೊಟ್ಟಂತ ಜ್ಞಾನ ವಿಜ್ಞಾನಕ್ಕೆ ಕೊಡುಗೆಗಳನ್ನ ನಾವು ಎಷ್ಟು ನೋಡ್ಬೋದು. ಇನ್ನೂ ಇದೆ ಆ ಸಜ್ಜನರೇ, ವಾಸ್ತುಶಾಸ್ತ್ರದ ಬಗ್ಗೆ ಇದೆ. ಈಗ ಮುಂದಿನ ದಿನಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಾಸ್ತುಶಾಸ್ತ್ರದಲ್ಲಿ ಅಗಸ್ತ್ಯರು ಕೊಟ್ಟಂತ ಕೊಡುಗೆಗಳು, ಆಮೇಲಿಂದ ಏನು ಸಿದ್ಧ ಔಷಧಿಗಳು, ಎಷ್ಟು ವಿಚಾರವಾಗಿ ಆ ನಮಗೆ ಗೊತ್ತಾಗ್ತದೆ. ಖಗೋಳ ವಿಜ್ಞಾನದಲ್ಲಿ ಅಗಸ್ತ್ಯರು ಕೊಟ್ಟಂತ ವಿಚಾರಗಳಿದೆ. ಇದೆಲ್ಲ ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ. ನನಗೂ ಸ್ವಲ್ಪ ಅಧ್ಯಯನಗಳಾಗಬೇಕಾಗಿದೆ ಇದರಲ್ಲಿ. ಹಾಗಾಗಿ ನಿಮಗೆ ತಿಳಿದಿರಲಿ ಎನ್ನೋ ಒಂದು ಸಣ್ಣ ಒಂದು ಯಾವುದೋ ಒಂದು ಪ್ರಣಾಳ ಶಿಶು ಅಥವಾ I V F ಮತ್ತು ಒಂದು ರಾಸಾಯನಿಕ ಶಾಸ್ತ್ರದಲ್ಲಿ ಒಂದು ವಿದ್ಯುತ್ ಬ್ಯಾಟರಿ, ಆಮ್ಲಜನಕ ಮತ್ತು ಹೈಡ್ರೋಜನ್ ಅನ್ನ ಬಳಸಿ ಇದರಲ್ಲಿ ಇಂಧನ ಯುಕ್ತ ವಿದ್ಯುತ್ ಬ್ಯಾಟರಿಯನ್ನ ಹೇಗೆ ಮಾಡೋದು ಅನ್ನೋದನ್ನ ಒಂದು ಸಿಂಪಲ್ ವಿಚಾರಗಳು ನಾನು ಅಗಸ್ತ್ಯ ಸಂಹಿತೆಯನ್ನ ಓದಬೇಕಾದ್ರೆ ನನಗೆ ಸಿಕ್ಕಿದಂತ ಒಂದು ವಿಚಾರಗಳು ಇದನ್ನು ನಿಮ್ಮ ಮುಂದೆ ಇಡಬೇಕು ಅಂದ್ಕೊಂಡೆ. ಹಾಗಾಗಿ ಇದರ ಮೂಲಕ ನಮ್ಮ ವೈದಿಕ ಪರಂಪರೆ ಅನ್ನೋದು ಎಷ್ಟು ಸದೃಢವಾದಂಥದ್ದು, ಎಷ್ಟು ಜ್ಞಾನಕ್ಕೆ ಒತ್ತು ಕೊಟ್ಟರು, ಜ್ಞಾನ ವಿಜ್ಞಾನಕ್ಕೆ ನಮ್ಮ ವೈದಿಕರು, ನಮ್ಮ ಪೂರ್ವಿಕರು ಎಷ್ಟು ಒತ್ತು ಕೊಡ್ತಾ ಇದ್ರು ಅನ್ನೋದನ್ನ ಒಂದು ನಮಗೆ ಹೆಮ್ಮೆ ಆಗ್ತದೆ ಇದನ್ನು ಕೇಳಿ. ಹಾಗಾಗಿ ಯಾರಾದ್ರೂ ಬಂದು ನಿಮ್ಮ ವೈದಿಕ ಪರಂಪರೆ ಬಗ್ಗೆ ಅಪಹಾಸ್ಯ ಮಾಡಿದ್ರೆ, ವೈದಿಕ ಪರಂಪರೆ ಬಗ್ಗೆ ಏನಾದ್ರೂ ಆಕ್ಷೇಪ ತೆಗೆದ್ರೆ ಇಂಥವನ್ನೆಲ್ಲ ಕೊಡಿ, ಅವರ ಮುಂದೆ ಇಡಿ ಇಂಥವನ್ನೆಲ್ಲ. ಆವಿಷ್ಕಾರಗಳು ಎಷ್ಟು ದೊಡ್ಡ ದೊಡ್ಡ ಆವಿಷ್ಕಾರಗಳು ಮಾಡಿದ್ದಾರೆ ಋಷಿಮುನಿಗಳು, ಎಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಈಗ ಇವ್ರು ಏನೇನೋ ಇದ್ರ ಬೇಸ್ ಮೇಲೆ ಇವರೆಲ್ಲ ಕಂಡಿಡ್ದಿರೋದು, ಅದನ್ನ ಹೇಳ್ಕೊಳ್ಳಲ್ಲ ಅಷ್ಟೇ. ಹೇಳ್ಕೊಳ್ದೇ ಇರುವಂತ ಒಂದು ಹೇಯ ಮನಸ್ಥಿತಿ, ಸಂಕುಚಿತ ಸ್ವಭಾವ ಇವರಿಗೆಲ್ಲ. ಹೇಳ್ಕೊಂಡ್ಬಿಟ್ರೆ ಎಲ್ಲಿ ಅವ್ರು ಫೇಮಸ್ ಆಗ್ಬಿಡ್ತಾರೋ, ನಾವು ಫೇಮಸ್ ಆಗ್ಬಾರ್ದು ಅನ್ನೋ ಒಂದು ದುಷ್ಟತನ ಅಷ್ಟೇ ಇವರಿಗೆಲ್ಲ, ವಿಜ್ಞಾನಿಗಳಿಗೆ. ಹಾಗಾಗಿ ಪಾಶ್ಚಾತ್ಯರು ಇದನ್ನೆಲ್ಲ ಕದ್ದು ಆವಿಷ್ಕಾರ ಮಾಡಿ ನಾವೇ ಆವಿಷ್ಕಾರ ಮಾಡಿದ್ದನ್ನು ತೋರಿಸ್ಕೊಳ್ತಾ ಇದ್ದಾರೆ ಅಷ್ಟೇ. ಎರಡು ಮಾತನ್ನ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.